ಸಾವಿನಲ್ಲು ಸಾರ್ಥಕತೆ ಮೆರೆದ ಕುಟುಂಬಸ್ಥರು. ತುಮಕೂರು ಜಿಲ್ಲೆಯ ತಿಪಟೂರು ನಗರದ ಹಳೆಪಾಳ್ಯದ ವಿದ್ಯಾರ್ಥಿ ಚಂದನ ತಿಪಟೂರು ನಗರದ kidzee ಶಾಲೆಯಲ್ಲಿ 7ನೇ ತರಗತಿ ಓದ್ತಾ ಇದ್ಲು. ದಿನಾಂಕ 23.7.2024ರಂದು ಲಾರಿ ಅಪಘಾತಕ್ಕೆ ಬಲಿಯಾಗಿದ್ಲು. ಹೆಚ್ಚಿನ ಚಿಕಿತ್ಸೆಗಾಗಿ ಹಾಸನಕ್ಕೆ ಈ ವಿದ್ಯಾರ್ಥಿನಿಯನ್ನ ಕರೆತರಲಾಗಿತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಭಾನುವಾರ ಸಂಜೆ 8 ಗಂಟೆ ಸಮಯದಲ್ಲಿ ಈ ವಿದ್ಯಾರ್ಥಿನಿ ಕೊನೆ ಉಸಿರೆಳೆದಿದ್ದಾಳೆ. ಮಗಳ ಸಾವಿನಲ್ಲೂ ಕೂಡ ಕುಟುಂಬಸ್ಥರು ಅಂಗಾಂಗ ದಾನವನ್ನ ಮಾಡಿದ್ದಾರೆ. Kidzee ಶಾಲೆಯ ಶಿಕ್ಷಕರು ಮತ್ತು ಶಿಕ್ಷಕಿಯರು, ಶಾಲಾ ವಿದ್ಯಾರ್ಥಿಗಳು ಚಂದನ ಸಾವನ್ನ ಕಂಡು ಕಣ್ಣೀರಿಟ್ಟಿದ್ದಾರೆ. ನಗರದಲ್ಲಿ ದಿನದಿಂದ ದಿನಕ್ಕೆ ಅಪಘಾತಗಳ ಸಂಖ್ಯೆ ಹೆಚ್ಚುತ್ತಿವೆ ಅಂತ ಲೋಕೇಶ್ವರ್ ಅವರು ಹೇಳಿದ್ದಾರೆ. ಇಂದು ತಿಪಟೂರಿಗೆ ಚಂದನ್ ಅವರ ಪಾರ್ಥಿವ ಶರೀರ ತರಲಾಯಿತು. ನಗರದ ಹಾಸನ ಸರ್ಕಲ್ನಿಂದ ಹೈಬಿ ಸರ್ಕಲ್ kidzee ಶಾಲೆ ತಲುಪಿ ಹಳೆಪಾಳ್ಯದ ವಿದ್ಯಾರ್ಥಿ ಚಂದನ ಮನೆಯವರೆಗೂ ಚಂದನ ಪಾರ್ಥಿವ ಶರೀರದ ಅಂತಿಮ ದರ್ಶನ ಮಾಡಲಾಯಿತು. ವರದಿ ನಾಗರಾಜ್.
ಮೈಸೂರಿಗೆ ಹೋಗುತ್ತಾ ಇದೆ.
ದೂರ ದೂರ ಎಂತ ದೂರ. Side side side.
Sir, ಇರಲಿ ಒಂದು ನಿಮಿಷ, ಒಂದೇ ಒಂದು ಸೆಕೆಂಡ್, ಸೆಕೆಂಡ್.
बोलो भारत माता की।
ಪುತ್ತೂರು ಜನತೆಗೆ ಎಲ್ಲರಿಗೂ ಧನ್ಯವಾದಗಳು. ನಾವು ಮಾಡ್ತಿರ್ತಕ್ಕಂಥ ಕಾರ್ಯ ನೋಡ್ಕೊಂಡು ಇನ್ನು 4 ಜನ ಮಾಡ್ರಿ, ಇಂಥ ಹೆಲ್ಪನ್ನ ಮಾಡ್ರಿ, ಎಲ್ಲರಿಗೂ ಒಳ್ಳೇದಾಗಲಿ. 4 ಜನ ಮಕ್ಕಳು ಬದುಕ್ತವೆ, ತಂದೆ ತಾಯಿ ಬದುಕ್ತಾರೆ. 4 ಜನ ಯಾರಿಗೋ 4 ಜನಕ್ಕೆ ದಾರಿ ದೀಪ ಆಗಲಿ ನನ್ನ ಮಗಳು ಅಂತ ನಾನು ಮಾಡಿದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ, 4 ಜನಕ್ಕೆ ಒಳ್ಳೇದಾಗಲಿ. ನನ್ನ ಸ್ವಇಚ್ಛೆಯಿಂದ ನಾನು ಮಾಡಿರೋ ಕಾರ್ಯ ಇದು.
ಹಾಗಾಗಿ ಮೇಡಮ್ ನೋಡಿ, ನಾವು ನಿಮ್ಮನ್ನ ಯಾರನ್ನೂ ಕಂಡಮ್ ಮಾಡೋ ಉದ್ದೇಶ ಅಲ್ಲ, ಬಟ್ ಎಷ್ಟು ಸತಿ ನಿಮ್ಮನ್ನ ರಿಕ್ವೆಸ್ಟ್ ಮಾಡಿದ್ದೀವಿ.
ಇಲ್ಲ, ಇದು ಮಾತ್ರ ಕಾಂಟ್ರಾಕ್ಟರ್, ಈ ಟ್ರಾಫಿಕ್ ಲೈಟ್ ಅದು ಕಾಂಟ್ರಾಕ್ಟರ್ದು ಸಮಸ್ಯೆ ಇದೆ, ಅದು ಬೇಗ ಬಗೆಹರಿಸ್ತೇವೆ.
ನಮಗೂ ಡಿಲೇ ಆಗ್ತಾನೆ ಇದೆ, ನಮಗೂ
ಇಲ್ಲ, ಅದ್ರದ್ದು ಮಾತ್ರ DC madam ನಾವು
DC madam ಅವ್ರಿಗೆ ಎಷ್ಟು ಸತಿ, 3 ಸತಿ ಹೇಳಿದ್ದೀನಿ.
DC madam ನಮಗೂ ಹೇಳಿದ್ದಾರೆ ಮೇಡಮ್, ಬಟ್ ಅದು ಕಾಂಟ್ರಾಕ್ಟರ್ ಡಿಲೇ ಆಗಿದೆ ಅಂತ ನಾವು MD ಆಗ್ತಾನೆ ಇದೀವಿ ಮೇಡಮ್.
ನಮಗೂ ಹೇಳಿದಾರೆ, ಬಟ್ ಕಾಂಟ್ರಾಕ್ಟರ್ದು ಡಿಲೇ ಆಗಿದೆ. ಈಗ ಕಾಂಟ್ರಾಕ್ಟರ್ ಮೇಲೆ ಏನಾದ್ರು ಕ್ರಮ ಮಾಡ್ತೀವಿ,
ಕ್ರಮ ಮಾಡಿಸಿದೀವಿ ಮೇಡಮ್.
ನೀವು ಲೀಗಲ್ ಆಗಿ ಯಾರನ್ನಾರು ಕೇಳಿ you remove that contractor
ಕ್ರಮ ಮಾಡಿ ಬ್ಲಾಕ್ ಲಿಸ್ಟ್ ಅದೇ
ಈ ಫೈನಲ್
ಮಾಡಿ
ಬ್ಲಾಕ್ ಲಿಸ್ಟ್
ಅದಕ್ಕೆ ಬಂದಿದೆ ಸರ್. ಈಗ ಅವನು ಬರ್ತೀವಿ ಅಂದಿದ್ದಾನೆ, ಅದಕ್ಕೆ.
ಮಾಡಿ ಮೇಡಮ್ ಅವರೇ.
ಆಮೇಲೆ ಮೇಡಮ್, ಸಾಯಂಕಾಲ 4 ಗಂಟೆ ಮೇಲೆ ಸ್ಕೂಲ್ ಬಿಡುತ್ತಲ್ಲ, ಈ 3-4 ಜನ ಹಾಕೊಂಡು ಬೈಕಲ್ಲಿ ಹುಡುಗಿರ್ನ ಚೇಸ್ ಮಾಡಕ್ಕೆ ಇದು ಮಾಡಕ್ಕೆ ಒಬ್ಬ ಪೊಲೀಸು IB ಇಂದ ಕಾಲೇಜಿಂದ
ಪೊಲೀಸ್ ಅವ್ರು ಮಾಡ್ಬೇಕು, ಇವ್ರೇನ್ ಮಾಡಕ್ಕಾಗುತ್ತೆ
ಇಲ್ಲ, ಅದು ಪೊಲೀಸ್ಗಳಿಗೂ ಹೇಳಿದ್ದೇವೆ ಮತ್ತೆ.
ಒಬ್ಬ ಪೊಲೀಸು ಇರಲ್ಲ. ಒಂದು PC ಇದ್ರು ಅವಾಯ್ಡ್ ಆಗುತ್ತೆ ಅದು. ಆ ಗರ್ಲ್ಸ್ ಕಾಲೇಜ್ ಸುತ್ತಮುತ್ತ ಹುಡುಗಿರ್ಗೋಸ್ಕರ 4-5 ಜನ ಬೈಕಲ್ಲಿ ಬರ್ತಾರೆ ಹುಡುಗರು, ಯಾವ ವೆಹಿಕಲ್ನು ನೋಡಲ್ಲ, ಸುಮ್ಮನೆ ಎಕ್ಸಲೇಟರ್ ಕೊಡೋದು, ಆರ್ಸೋದು. ಒಬ್ಬರೇ ಒಬ್ಬರು ಪೊಲೀಸ್ ಅಲ್ಲಿ ಹಿಂದೆ ಮುಂದೆ ಇರಲ್ಲ.
ಅಂತ ಒಂದು ಕೆಟ್ಟ ಸಂದೇಶವನ್ನ ಕೊಟ್ಟಿದೆ. ಯಾಕೆಂದ್ರೆ ತುಂಬಾ ಭವಿಷ್ಯ ಇಟ್ಕೊಂಡು ಬದುಕಬೇಕಾಯ್ತು ಮಗು ಇವತ್ತು ನಮ್ಮೆಲ್ಲರನ್ನ ಬಿಟ್ಟು ಹೋಗೋಂಥ ಪರಿಸ್ಥಿತಿ ಈ ರಸ್ತೆ ಅಪಘಾತದಿಂದ ಆಗಿದ್ದು ಎಲ್ಲರಿಗೂ ಬೇಜಾರಾಗಿದೆ. ಮತ್ತೆ ಆ ಏನು ಈ ತಾಲೂಕು ಆಡಳಿತ ಮಂಡಳಿ ಇದೆ, ಯಾರು ಜನ ಕೇಳೋವರೆಗೂ, ಜನ ಗಲಾಟೆ ಮಾಡೋವರೆಗೂ ಯಾವುದೇ ಕ್ರಮ ತಗೊಳೋದನ್ನ ಈ ತಾಲೂಕಲ್ಲಿ ನಾನು ನೋಡಲಿಲ್ಲ. ಹಿಂದೆ ಕುಮಾರಸ್ವಾಮಿ ಅವರು ಎರಡನೇ ಸತಿ CM ಆಗಿದ್ದಾಗ ಗಲಾಟೆ ಮಾಡಿ ಈ ಅಂಶನ ನಾನು ಅವಾಗ ಹಾಕ್ಸ್ಕೊಂಡು ನಗರದ ಉದ್ದಕ್ಕೂ ಮತ್ತೆ ಯಾರೂ ಆ ಪ್ರಯತ್ನಕ್ಕೆ ಮಾಡಲೇ ಇಲ್ಲ. ಆ ಆಲ್ಕುರ್ಕೆ ರೋಡಲ್ಲಿ ಪೂರಾ ಡೌನ್, ಒನ್ ಸೈಡ್ ಡೌನ್, ಅಲ್ಲೇ ಶಾಲೆ, ಯಾವತ್ತೂ ಹಂಪ್ಸ್ಗಳು ಹಾಕ್ಸ್ಬೇಕಾಯ್ತು. ಅದನ್ನು ಹಾಕ್ಸೋದಲ್ಲೇ ಇವತ್ತು ಆ ಒಂದು ಮಗುವಿನ ಬಲಿ ತಗೊಂಡು ಆಮೇಲೆ ಇವತ್ತು ಎಲ್ಲ ಯೋಚನೆ ಮಾಡ್ತಾ ಇದ್ದಾರೆ.
ಮತ್ತು ಏನು ಈ ಸಂದರ್ಭದಲ್ಲಿ ನಾನು ಮುಖ್ಯವಾಗಿ ನಮ್ಮೆಲ್ಲರ ಕೃತಜ್ಞತೆಯನ್ನು ಅವರ ಚಂದನಳ ತಂದೆ ತಾಯಿಗೆ ಕೊಡಬೇಕಾಗೈತೆ. ಯಾಕೆಂದರೆ ತನ್ನ ಮಗುವನ್ನು ಕಳೆದುಕೊಂಡಿದ್ದ ದುಃಖದಲ್ಲೂ ಸಹ ಇನ್ಯಾರೋ ಜನ 4-6 ಮಕ್ಕಳ ಬದುಕು ಬಾಳಲಿ ಅಂತೇಳಿ ಆ ಮಗುವಿನ ಬೇಕಾದಂಥ ಅಂಗಾಂಗಗಳನ್ನೆಲ್ಲ ದಾನ ಮಾಡಿ ಇವತ್ತು ಆ ಮಗುವಿನ ಒಂದು ಬದುಕನ್ನು ಸಾರ್ಥಕ ಮಾಡೋದಕ್ಕೆ ಮತ್ತು ತಮ್ಮ ಜೀವನವನ್ನು ಸಾರ್ಥಕ ಮಾಡ್ಕೊಳೋಕ್ಕೆ ಪ್ರಯತ್ನ ಮಾಡುವಂಥ ಆ ತಂದೆ ತಾಯಿಗಳಿಗೆ ನಾವೆಲ್ಲ ಕೃತಜ್ಞತೆಗಳನ್ನು ತಿಳಿಸ್ಬೇಕಾಗೈತೆ. ಮತ್ತು ಸರ್ಕಾರ ಈಗಲಾದರೂ ಆಡಳಿತ ಮಂಡಳಿಯವರು ಗಮನ ಕೊಡಬೇಕು. ಕೇವಲ ಆಫೀಸ್ಗಳಲ್ಲಿ ಕೂತ್ಕೊಂಡು ಬರೀ ಫೈಲ್ ನೋಡೋದು, ದುಡ್ಡು ಮಾಡೋದು ಇದನ್ನು ಬಿಟ್ಟು ರಸ್ತೆಗೆ ಬಂದು ಸಾಮಾನ್ಯ ಜನರ ಕಷ್ಟ ಸುಖಗಳನ್ನು ಕೇಳೋವಂಥದ್ದನ್ನು ಈ ಶಾಸಕರು ಸೇರಿ ಇದನ್ನು ಗಮನ ಕೊಡಿ. ಇನ್ಯಾವುದೋ ಮಕ್ಳಿಗೆ ಬಲಿಯಾಗೋಕ್ಕೆ ನೀವು ಕಾರಣ ಆಗಬೇಡಿ ಅಂತ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಈ ಗಮನದ ಒಂದು ಮತ್ತು ಇವತ್ತವರೆಗೂ ಸಿಗ್ನಲ್ ಲೈಟ್ ಹಾಕಿ ಭೂಮಿಗೆ ಊಣಿ 1.75 ವರ್ಷ ಆಗಿದೆ, ಇವತ್ತು ಆನ್ ಮಾಡ್ಸೋಕ್ಕಾಗಿಲ್ಲ. ನೀವು ಅರ್ಥ ಮಾಡ್ಕೊಳ್ಳಿ ಈ ತಾಲೂಕಿನ ಆಡಳಿತ ಮಂಡಳಿ ಪರಿಸ್ಥಿತಿ ಹೆಂಗಿದೆ ಅಂತ ಮತ್ತು ಶಾಸಕರ ಒಂದು ನಿರ್ಲಕ್ಷ್ಯತೆ ಹೆಂಗೆ ಕಾಣಿಸ್ತಾ ಇದೆ ಇದರಲ್ಲಿ ಅಂತ. ಈಗಲಾದರೂ ಅವರು ಇನ್ನೂ ಮಕ್ಕಳು ಇನ್ಯಾರೋ ಬಲಿ ಆಗೋದನ್ನು ತಡೀಲಿ ಅಂತ ಈ ಮೂಲಕ ಆಶಿಸ್ತಾ ಎಲ್ಲರೂ ಈ ಕಡೆ ಗಮನ ಕೊಡಿ, ನಿಮ್ಮ ನಿಮ್ಮ ಮಕ್ಕಳ ಒಂದು ಚಲನವಲನದ ಕಡೆ ಗಮನ ಕೊಟ್ಟು ಅವ್ರಿಗೆ ಎಚ್ಚರಿಕೆಯನ್ನು ಕೊಟ್ಟು ಕಳಿಸಿ ಅಂತ ಈ ಮೂಲಕ ನಾನು ಮನವಿ ಮಾಡ್ತೀನಿ. ಮಾಡಿ ನಮ್ಗೇನಲ್ಲ ರೀ, ಯಾವ್ದೋ ಒಂದೊಂದು ಮಕ್ಳು ತಂದೆ ತಾಯಿಗೆ ಇರೋದು, ಯಾರು ಎರಡು ಮಕ್ಕಳು ಇಲ್ಲ, ಕೆಲವ್ರಿಗೆ ಮೂರು ಮಕ್ಳು ಅಂತ ಇಲ್ವೇ ಇಲ್ಲ. ಒಂದೆರಡು ಮಕ್ಳು ತಂದೆ ತಾಯಿ ಇದ್ದ ಮಕ್ಕಳು ಅನಾಥ ಆಗ್ಬಿಟ್ರೆ ಏನ್ರಿ ಮಾಡ್ಬೇಕು ಅವರು? ನೀವ್ ಹೇಳಿ ಸಾಲ್ವ್ ಮಾಡಕ್ಕಾಗತ್ತಾ? ಹೌದಲ್ಲಮ್ಮ? We are requesting only legal things, ನಾವೇನು ಇಲ್ಲಿಗಲ್ ಕೇಳಿಲ್ಲ. ಈಗ ನೋಡಿ, ಐಬಿಯಿಂದ ಮುಂದೆ ಒಂದ್ 4,500 ಕಾಲೇಜಿನ ಸ್ಟೂಡೆಂಟ್ಸ್ ಇದ್ದಾರೆ. ಐಬಿಯಿಂದ ಮುಂದೆ ಪಕ್ಕದಲ್ಲೇ SCJ school, ಅಲ್ಲೂ 1,750,000, ಅರೌಂಡ್ 6,000 ಮಕ್ಕಳು. ಅಲ್ಲಿ ಒಂದು ಹಂಪ್ ಇದೆಯಾ ನೋಡಿದ್ದೀರ ನೀವು? ಯಾವತ್ತು ಯೋಚನೆ ಮಾಡಿದ್ದೀರಾ? ಈ ಕಡೆಯಿಂದ ಫುಲ್ ಡೌನು ಮಾಡ್ರಿ ಸ್ವಾಮಿ. ಈಗ ನಾವು ಅಲ್ಲಿ ತ್ರಿಮೂರ್ತಿ ಮುಂದೆ ಆಕ್ಸಿಡೆಂಟ್ ಸ್ಲೋ ಆಗಲ್ಲ ರೀ, ಕಾಲೇಜ್ ಮುಂದೆ ಸ್ಲೋ ಆಗಲ್ಲ.
ಅಲ್ಲ ಅಲ್ಲ, ರೋಡ್ ಹಂಪ್ಸ್ ಇದೆ. ರೋಡ್ ಹಂಪ್ಸ್ಗೆ ಬ್ಲಿಂಕಿಂಗ್ ಲೈಟ್ ಆಗ್ಲಿ ಒಂದು ಕಲರು ಬರ್ದಿಲ್ಲ.
ಅದಲ್ಲ ಅದಲ್ಲ ಅದಲ್ಲ, ಅದು ಮಾರ್ಕ್ ಹಾಕ್ಬೇಕು, ಅದು ಮಾಡ್ಲಿ.
ಸುಮಾರು ಆಕ್ಸಿಡೆಂಟ್ ಡೈಲಿ ಆಗ್ತಾ ಇದೆ ಅದರಿಂದ.
ವಿಶ್ವೇಶ್ವರವ್ರೆ ಮೇಡಮ್, ಆ ಕಾಲೇಜ್ ಮುಂದೆ 6,000 ಮಕ್ಕಳು ರೋಡ್ ಕ್ರಾಸ್ ಮಾಡ್ತಾರೆ. ಆ ಕಡೆ ಈ ಕಡೆ ಎರಡು ಕಡೆ ಕಾಲೇಜ್ ಇದೆ, ಗೊತ್ತಿದೆಯಲ್ಲ. ಅಲ್ಲಿ ಒಂದು ಅಲ್ಲಿ ಮಧ್ಯಕ್ಕೆ ಹಂಪ್ಸ್ ಹಾಕ್ಬೇಕು.